N media, ಇದು ನ್ಯಾಯಕ್ಕಾಗಿ. ಬಸ್ ನಿಲ್ದಾಣದ ಮೆರುಗು ಹೆಚ್ಚಿಸಿದ ಶರಣರ ಭಾವಚಿತ್ರ. ನಾಲತ್ವಾಡ ಬಸ್ ನಿಲ್ದಾಣದಲ್ಲಿ ಗುರುವಾರ ರಾತ್ರಿ ನಾಲತ್ವಾಡ ಪಟ್ಟಣದ ಆರಾಧ್ಯ ದೇವರಾದ ಶ್ರೀ ಶರಣ ವೀರೇಶ್ವರರ ಭಾವಚಿತ್ರವನ್ನು ಹಾಕಲಾಯಿತು. ಗಚ್ಚಿನಬಾವಿ ಓಣಿಯ ಗುರು ಹಿರಿಯರು ಸೇರಿ ಶರಣರ ಭಾವಚಿತ್ರವನ್ನು ದೊಡ್ಡ ಗಾತ್ರದಲ್ಲಿ ಮಾಡಿಸಿ ಬಸ್ ನಿಲ್ದಾಣದಲ್ಲಿ ಹಾಕಿದ್ದಾರೆ. ಈ ಭಾಗದ ಆರಾಧ್ಯ ದೇವರಾದ ಇವರಿಗೆ ಅಪಾರ ಪ್ರಮಾಣದ ಭಕ್ತ ಸಮೂಹವೇ ಇದೆ. ದಿನನಿತ್ಯ ಸಾವಿರಾರು ಜನರು ನಿಲ್ದಾಣದಿಂದ ಪ್ರಯಾಣ ಮಾಡುತ್ತಾರೆ. ಅವರಿಗೆಲ್ಲ ಶರಣರ ದರ್ಶನ ಸಿಗುವ ಉದ್ದೇಶದಿಂದ ಬಸ್ ನಿಲ್ದಾಣದಲ್ಲಿ ಭಾವಚಿತ್ರವನ್ನು ಹಾಕುವುದಾಗಿ ಗುರು ಹಿರಿಯರು ತೀರ್ಮಾನಿಸಿ ಈ ಕಾರ್ಯವನ್ನು ಮಾಡಿದ್ದೇವೆ ಎಂದರು.
ಗಿರ್ಜಿಬಾಯಿ ಓಣಿಯ ಹಿರಿಯರು ಎಲ್ಲರೂ ಕೂಡಿ ಬಸ್ ಸ್ಟ್ಯಾಂಡು ಓಪನಿಂಗ್ ಆದಮೇಲೆ ಎಲ್ಲರೂ ಕೂಡಿ ಏನಂದ್ವಿ, ಹಂಗೆ ಕುಂದ್ರಾಕ ಬಂದು ನೋಡಕ್ಕೆ ಬಂದ್ವಿ. ಏನಪ್ಪ, ಎಲ್ಲರೂ ಕೂಡಿ ಇಲ್ಲೊಂದು ಶರಣರದು ಒಂದು ಫೋಟೋ ಹಾಕಿದ್ರೆ ಒಳ್ಳೇದಾಗ್ತದೆ ಅಂತ ಎಲ್ಲರೂ ವಿಚಾರ ಮಾಡಿದ್ವಿ. ಎಲ್ಲ ನಮ್ಮ ಯುವಕರೆಲ್ಲರೂ ಒಬ್ಬರು ಕೂಡಿ ಶರಣರ ಫೋಟೋ ಹಾಕ್ಬೇಕು ಅಂತೇಳಿ ಅವರು ಇದು ಮಾಡಿದ್ವಿ. ಒಬ್ರು ಕೂಡಿ ಎಲ್ಲರೂ ಕೂಡಿ ಅದನ್ನು ವ್ಯವಸ್ಥೆ ಮಾಡಿ ಬಂದು ಸುಮ್ಮ ಹಂಗೆ ಬಸ್ ಸ್ಟ್ಯಾಂಡಾಗ ಒಬ್ರು ಕೂಡಿ ಬಂದಿದ್ದೀವಿ. ಹುಡುಗರು ಎಲ್ಲರೂ ಬಂದು ಏನಂದ್ರು, ಇಲ್ಲ ಇಲ್ಲಿ ಒಂದು ಫೋಟೋ ಕುಂಡ್ಸಿದ್ರೆ ಚಲೋ ಆಗುತ್ತೆ ಅಂತಂದ್ರು. ಆಯ್ತು ತೋರ್ಪ ಎಲ್ಲರೂ ಕೂಡ ಅಂತ ಉಸಿರು ಏನೋ ಅನುಕೂಲ ಆದಷ್ಟು ಇದು ಮಾಡಿ ಕುಂದಿಸಿದ್ವಿ.